ಹೆಚ್ಚು ಕಡಿಮೆ ಒಂದು ತಿಂಗಳ ಸಮಯ ಆಯಿತು ರಾಜ್ಯದಾದ್ಯಂತ ಮೈಕ್ರೋ ಫೈನಾನ್ಸ್ಗಳ ಹಾವಳಿ, ಮೈಕ್ರೋ ಫೈನಾನ್ಸ್ನ ಸಾಲ ವಸೂಲಾತಿಯ ಕಾಟಕ್ಕೆ ಆತ್ಮಹತ್ಯೆಗಳು, ಊರು ಬಿಟ್ಟು ಹೋದರು, ಮನೆ ಬಾಗಿಲಾಕೊಂಡು ಹೋಗಿದ್ದಾರೆ, ಬರೀ ಇವೇ ಸುದ್ದಿಗಳು. ರಾಜ್ಯ ಸರ್ಕಾರ ಒಂದು ಸುಗ್ರೀವಾಜ್ಞೆ ತರುವ ಮೂಲಕ ಈ ಕಿರುಕುಳಕ್ಕೆ ತಡೆಯನ್ನು ಕೊಡುವ ಪ್ರಯತ್ನವನ್ನು ಮಾಡ್ತಾ ಇದೆ. ಅದು ಚರ್ಚೆಯಲ್ಲಿದೆ. ಅದೇ ವಿಷಯದ ಬಗ್ಗೆ ಇವತ್ತು ಮಾತಾಡ್ತಿದ್ದೀವಿ. ಜೆ ಡಿ ಎಸ್ನಿಂದ ದೇವರಾಜ್ ಅವರು ನಮ್ಮ ಜೊತೆಗಿದ್ದಾರೆ. ದೇವರಾಜ್ ಅವರೇ, ಏನು ಈ ಸಮಸ್ಯೆ ಏಕಾಏಕಿ ಇಷ್ಟು ಭುಗಿಲೆದ್ದಿದೆಯಾ ಅಥವಾ ಮೊದಲಿಂದಾನೂ ಇತ್ತು, ಮಾಧ್ಯಮಗಳ ಗಮನ ಈಗ ಬಂದಿದೆಯಾ? ಜನ ಈಗ ಭುಗಿಲೆದ್ದಿದೆ ಅನ್ನೋದಾದರೆ ಮೊದಲು ಸಣ್ಣ ಸಣ್ಣ ಸಾಲಗಳನ್ನು ಎಲ್ಲಿ ತಗೋತಾ ಇದ್ರು? ಕೆ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರೇ ಆರೋಪ ಮಾಡಿದರು, ನಬಾರ್ಡ್ನಲ್ಲಿ ಕೇಂದ್ರ ಸರ್ಕಾರ ಕಡಿಮೆ ದುಡ್ಡು ಕೊಟ್ಟಿರೋದಕ್ಕೆ ಇಷ್ಟೆಲ್ಲ ಆಗ್ತಿರೋದು ಅಂತ. What exactly it is?
Sir ಖಂಡಿತ ಸರ್, ಈಗಾಗಲೇ ತಾವು ಪ್ರಾರಂಭದಲ್ಲೇ ಎರಡು ಮೂಲಭೂತ ಪ್ರಶ್ನೆಗಳನ್ನು ತಾವು ಎತ್ತಿದ್ರಿ. ಈ ಸಮಸ್ಯೆ ಮೊದಲೇನಿರಲಿಲ್ವ? microfinance ಅನ್ನೋದು ದಶಕಗಳ ಕಾಲದಿಂದ ನಮ್ಮ ರಾಜ್ಯದಲ್ಲಿ ಕೊಡ್ತಾ ಬರ್ತಿದೆ, ಅದರಲ್ಲಿ ಏನು ಸಮಸ್ಯೆ ಇಲ್ಲ. ವರ್ಷ ವಾರ್ಷಿಕವಾಗಿ ಸರಿಸುಮಾರು ಮೂವತ್ತೈದು ಸಾವಿರದಿಂದ ನಲವತ್ತಾರು ಸಾವಿರ ಕೋಟಿಗಳನ್ನು ನಮ್ಮ ರಾಜ್ಯದಲ್ಲಿ ಇವರು ಸಾಲ ಕೊಡ್ತಾ ಬರ್ತೀರಿ. ಇದು ಚಿತ್ರ, ಇದು ಇದನ್ನು ಅಂಡರ್ಲೈನ್ ಮಾಡ್ಕೋಬೇಕು ಸರ್, ಇದು ಮುಂದೆ ಬೇಕಾಗತ್ತೆ.
ಹ್ಞೂ ನಲವತ್ತೆರಡು ಸಾವಿರ ಕೋಟಿ ಕರ್ನಾಟಕದಲ್ಲಿ ಸಾಲ ಕೊಡ್ತಾವಂತೆ ಮೈಕ್ರೋ ಫೈನಾನ್ಸ್.
ಹೌದು ಸರ್, ಇದು ಕೊಟ್ಟಿರುವಂಥದ್ದು ಸರ್.
ಐವತ್ತಾರು ಸಾವಿರ ಕೋಟಿ.
ಈಗ ಸರ್ ಈಗ ಸರ್ ಈಗ
ನಲವತ್ತೆರಡು. ಹಾಂ ಹಾಂ
ನಾನು ಇವತ್ತು ಯಾವುದೋ ಡೇಟಾ ನೋಡಿದೆ, fifty six thousand crores.
Okay ಓಕೆ ಹ್ಞೂ
ಹೋಗಿರ್ಬೋದು ಸರ್. ಈಗ ನಾವು ನಾವು ಮೊದಲೆಲ್ಲ ನೋಡ್ತಿದ್ದು ಇಷ್ಟು ಸರ್. ಸರ್ ಈಗೇನಾಗಿದೆ, ಈಗ ಸಮಸ್ಯೆ ಮೂಲಕ್ಕೆ ಹೋಗೋಣ ಸರ್. ಈಗ ಎರಡು ವರ್ಷದಲ್ಲಿ ಮೈಕ್ರೋ ಫೈನಾನ್ಸಲ್ಲಿ ಸಾಲ ತಗೊಳ್ಳೋರ ಸಂಖ್ಯೆ ಜಾಸ್ತಿ ಆಗಿದೆ.
ಓಕೆ
ಯಾರು ತೊಗೊಂತವ್ರೆ ಸಾಲನ? ಗ್ರಾಮೀಣ ಪ್ರದೇಶದಲ್ಲಿರತಕ್ಕಂತಹ ಕಡು ಬಡವರು, ಬಡವರು ಮತ್ತು ಕೆಳ ಮಧ್ಯಮ ವರ್ಗದವರು ಮಾತ್ರ ತೊಗೊಂತವ್ರೆ. ಯಾವ ಕಾರಣಕ್ಕೆ ತೊಗೊಂತವ್ರೆ ಇವರನ್ನ ಕೇಳಿ ಗೊತ್ತಾಗುತ್ತೆ. ಒಂದು ಉದ್ಯೋಗ ಮಾಡಲಿಕ್ಕೆ, ಸಣ್ಣ ಪುಟ್ಟ ಬಿಸ್ನೆಸ್ ಮಾಡಲಿಕ್ಕೆ, ಬಟ್ಟೆ ಅಂಗಡಿ ಇರ್ಬೋದು ಅಥವಾ ಇನ್ನೊಂದು ತಳ್ಳಗಾಡಿನಲ್ಲಿ ವ್ಯಾಪಾರ ಇರ್ಬೋದು, ತರಕಾರಿ ಅಂಗಡಿ ಇರ್ಬೋದು, ಈ ಕಾರಣಕ್ಕೂ ಒಂದು ಉದ್ಯೋಗಕ್ಕೋಸ್ಕರ ತೊಗೊಂತವ್ರೆ. ಎರಡನೇದಾಗಿ ಎಜುಕೇಷನ್ಗೋಸ್ಕರ ತೊಗೊಂತವ್ರೆ. ಮೂರನೇದಾಗಿ ಎದಕ್ಕೆ ತೊಗೊಂತಿದ್ದಾರೆ? ಆಸ್ಪತ್ರೆ ಖರ್ಚಿಗೋಸ್ಕರ ತೊಗೊಂತಿದ್ದಾರೆ. ನಾಲ್ಕನೇದಾಗಿ ಮಗಳು ಮದುವೆ ಸಾಲ ತೀರ್ಸೋಕ್ಕಾಗಿರೋಲ್ಲ, ಅದಕ್ಕೋಸ್ಕರ ತೊಗೊಂತವ್ರೆ ಸರ್. ಇದಿಷ್ಟಕ್ಕೂ ಸಹ ಸರ್ಕಾರದಲ್ಲಿ ಯೋಜನೆಗಳಿದ್ವು, ಇದಿಷ್ಟಕ್ಕೂ ಸಹ ಸರ್ಕಾರದಲ್ಲಿ ಯೋಜನೆ ಇತ್ತು.
ಹ್ಞೂ
ಈಗ ನಾವು ಒಂದು ಒಂದು ತಗೊಳ್ಳೋಣ ಸರ್. ಈಗ ನನಗೀಗ ಬಹುಪಾಲು ಜನ ಕೃಷಿಕರು, ಕೃಷಿ ಕಾರ್ಮಿಕರೇ ಇದರಲ್ಲಿ ಇವತ್ತಿನ ದಿವಸ ಸತ್ತಿರುವಂಥದ್ದು ಸರ್. ನಮ್ಮ ರಾಜ್ಯದಲ್ಲಿ ಆರು ಸಾವಿರದ ಇಪ್ಪತ್ತೈದು ಕೃಷಿ ಪತ್ತಿನ ಸಹಕಾರ ಸಂಘಗಳಿವೆ. ಅದರಲ್ಲಿ ಸರಿಸುಮಾರು ಇಪ್ಪತ್ತು ಸಾವಿರ ಕೋಟಿ ಇವತ್ತಿನ ದಿವಸ ಠೇವಣಿ ಇದೆ ನಮ್ಮದು.
ಓಕೆ
ಇಪ್ಪತ್ತು ಸಾವಿರ ಕೋಟಿ ಸರ್ ಇವತ್ತಿರ್ತಕ್ಕಂಥದ್ದು. ಸೊ ಮತ್ತು ದುಡಿಯುವ ಬಂಡವಾಳ ಬಂದು ಸರಿಸುಮಾರು ಐವತ್ತೈದು ಸಾವಿರ ಕೋಟಿ ನಮ್ಮತ್ತು ದುಡಿಯುವ ಬಂಡವಾಳ ಇದೆ.
ಓಕೆ ಸಾಲ ಕೊಡೋದು ಕೊಟ್ಟದ್ದು ವಾಪಸ್, ಓಕೆ ಆ ಥರದ್ದು.
ಸಾಲ ಹೌದು ತಗೊಂಡ್ರೆ ಅದನ್ನು ವ್ಯವಸ್ಥಿತವಾಗಿ ಸಹಕಾರ ಇಲಾಖೆ ಇವತ್ತು ನಿಭಾಯಿಸಿದ್ರೆ ಇವತ್ತು ಈ ದುಸ್ಥಿತಿ ಬರ್ತಿರ್ಲಿಲ್ಲ.
ಓಕೆ ಹ್ಞೂ
ಅಲ್ಲಿ ಇನ್ನೂ ಒಂದು ಇನ್ನೊಂದು ಅತಿ ದೊಡ್ಡ ಮಾಹಿತಿ ಕೊಡ್ತೀನಿ ಸರ್.
ಓಕೆ
ಇಲ್ಲಿ ಏನಿದ್ರು ಕೈ ಬದಲಾಯಿಸುವಂಥದ್ದಷ್ಟೇ, ಅಷ್ಟು ಮಾಡಿದರೆ ಸಾಕಾಗಿತ್ತು, ಈ ದುಸ್ಥಿತಿ ಬರ್ತಿರ್ಲಿಲ್ಲ.
ಹ್ಞೂ
ಮೈಕ್ರೋ ಸಾಲ ಫೈನಾನ್ಸ್ ಮೇಲ್ಗಡೆ ಈ ಎರಡು ವರ್ಷದ ಅವಧಿಯಲ್ಲಿ ಹೆಚ್ಚಿನ ರೀತಿಯಲ್ಲಿ ಜನಗಳು
ಓಕೆ microfinance ಇಪ್ಪತ್ತೊಂದರಿಂದ ಇಪ್ಪತ್ನಾಲ್ಕು ಪರ್ಸೆಂಟ್ ಟೋಟಲ್ ಬಡ್ಡಿ ಆಗುತ್ತೆ ಅವ್ರದ್ದು. ಈ ಕೃಷಿ ಪತ್ತಿನ ಸಹಕಾರ ಸಂಘ
ಹಾಂ ಇಲ್ಲಿ ಎಸ್ ಸರ್, ಒಳ್ಳೆ ಪ್ರಶ್ನೆ ಕೇಳಿದ್ರಿ ಸರ್. ಈಗ ಇದೇ ಘನ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಈ ಕಳೆದ ಬಜೆಟಲ್ಲಿ ಘೋಷಣೆ ಮಾಡ್ತು, ಏನು ರೈತರಿಗೆ ಇವತ್ತು ಶೂನ್ಯ ಬಡ್ಡಿ ದರದಲ್ಲಿ ನಾವು ಇವತ್ತಿನ ದಿವಸ ಸಾಲ ಕೊಡ್ತೀವಿ, ಅದನ್ನು ಮೂರು ಲಕ್ಷದಿಂದ ಐದು ಸಾವಿರಕ್ಕೆ ಹೆಚ್ಚಿಗೆ ಮಾಡ್ತೀವಿ ಅಂತಕ್ಕಂಥ ಘೋಷಣೆಯನ್ನು, ಭರವಸೆಯನ್ನು ಬಜೆಟಲ್ಲಿ ಬಜೆಟಲ್ಲಿ ಕೊಟ್ಟಿದ್ದು ಸರ್.
ಮೂರು ಲಕ್ಷದಿಂದ ಐದು ಲಕ್ಷಕ್ಕೆ. ಹ್ಞೂ
ಅದ ನಂತರ ಹದಿನೈದು ಲಕ್ಷದವರೆಗೂ ಕೇವಲ ಮೂರು ಪರ್ಸೆಂಟ್ ಬಡ್ಡಿನಲ್ಲಿ ನಾವು ಸಾಲ ಕೊಡ್ತೀವಿ ಅಂತಂದ್ರು. ಇವತ್ತಿನವರೆಗೂ ಒಬ್ಬರೇ ಒಬ್ಬರೇ ಕೊಟ್ಟಿದ್ದಿಲ್ಲ ಸಾಲನ, ಇವತ್ತಿನವರೆಗೂ ಒಬ್ಬರೇ ಒಬ್ರಿಗೆ ಸಾಲ ಕೊಟ್ಟಿದ್ದಿಲ್ಲ. ಇವರು ಗುರಿ ಇದ್ದಿದ್ದು ಇವತ್ತಿನ ದಿವಸ ಸರಿಸುಮಾರು ನನಗೆ ತಿಳಿದ ಮಟ್ಟಿಗೆ ಇಪ್ಪತ್ತು ಮೂವತ್ತು ಸಾವಿರ ಕೋಟಿ ಇವತ್ತು ಸಾಲ ಕೊಡಬೇಕಾಯ್ತು ನನ್ನ ರಾಜ್ಯದಲ್ಲಿ. ಇವ್ರು ಕೊಟ್ಟಿರ್ತಕ್ಕಂಥದ್ದು ಕೇವಲ ಹದಿನೇಳು ಸಾವಿರ ಕೋಟಿ.
ಹ್ಞೂ
ಅಂದರೆ ಇನ್ನು ಉಳಿದವರು ಎಲ್ಲಿಗೆ ಹೋಗ್ತಿದ್ದಾರೆ? ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ರೈತರು ಸಹ ಮೆಂಬರ್ಸ್ ಬಂದು ಆ ಒಂದು ಪತ್ತಿನ ಸಹಕಾರ ಸಂಘಗಳಲ್ಲಿ ಐವತ್ತೈದು ಲಕ್ಷ ಕೋಟಿ ಲಕ್ಷ ಇವತ್ತಿನ ದಿವಸ ಇರ್ತಕ್ಕಂಥ ಮೆಂಬರ್ಸ್.
ಅದಕ್ಕೂ ನಬಾರ್ಡ್ನಿಂದ ಬರಬೇಕಾಗಿರೋ ದುಡ್ಡಿಗೂ ಸಂಬಂಧ ಇಲ್ವಾ?
ಸರ್ ನಾನು ನಿಮ್ಗೆ ಹೇಳ್ತೀನಿ ಸರ್, ನಾನು ನೀವು ಅವ್ರ ಮೇಲೆ ಆಪಾದನೆ ಮಾಡ್ತಿರೋದು ಅರ್ಧ ಸತ್ಯ ಅಷ್ಟೇ.
ಹ್ಞೂ
ನೀವು ನಿಭಾಯಿಸಕ್ಕೆ ಅರ್ಧ ಸತ್ಯ ಇಲ್ಲಿ ಇದೆಯಲ್ಲ, ನಮ್ಮದೇ ಐವತ್ತೈದು ಸಾವಿರ ಕೋಟಿ ಬಂಡವಾಳ ಇದೆಯಲ್ಲ, ಯಾಕೆ ನೀವು ನಿಭಾಯಿಸ್ತಿಲ್ಲ? ನಮ್ಮದೇ ಹತ್ತೊಂಬತ್ತು ಸಾವಿರ ಕೋಟಿ ಡಿಪಾಸಿಟ್ ಇದೆಯಲ್ಲ, ಯಾಕೆ ನಿಭಾಯಿಸ್ತಾ ಇಲ್ಲ? ನಿಮಗೆ ಐವತ್ತು ಐವತ್ತ್ ಮೂರು ಐವತ್ತೈ ಐವತ್ತ್ ಮೂರು ಪಾಯಿಂಟ್ ಮೂರು ಐದು ಕೋ ಇದು ಸಾವಿರ ಲಕ್ಷ ಲಕ್ಷ ಮೆಂಬರ್ಸ್ಗೆ ಇರ್ತಕ್ಕಂಥವ್ರಿಗೆ ನಮ್ಮದೇ ಐವತ್ತೈದು ಸಾವಿರ ಕೋಟಿ ಬಂಡವಾಳ ಇದೆ, ಪ್ಲಸ್ ಹತ್ತೊಂಬತ್ತು ಸಾವಿರ ಕೋಟಿ ನಿಮಗೆ ಡೆಪಾಸಿಟ್ ಇದೆ. ಅಲ್ಲಿಗೆ ಎತ್ತ ಎಷ್ಟಾಯ್ತು? ಅಲ್ಲಿಗೆ ಎಪ್ಪತ್ತೆಂಬತ್ತು ಸಾವಿರ ಕೋಟಿ ಇಲ್ಲೇ ಬಂತು. ಈ ಸತ್ಯ ಯಾಕೆ ಜನಗಳಿಗೆ ಹೇಳ್ತಾ ಇಲ್ಲ ಸರ್? ಮಾಧ್ಯಮವನ್ನ ವ್ಯವಸ್ಥಿತವಾಗಿ ಸರ್ಕಾರ ದಾರಿ ತಪ್ಪಿಸ್ತಾ ಇದೆ, ರಾಜ್ಯದ ಜನತೆಗೆ ದ್ರೋಹ ಮಾಡ್ತಾ ಇದೆ ಸರ್ಕಾರ ಇವತ್ತಿನ ದಿವಸ. ಗ್ರಾಮೀಣ ಪ್ರದೇಶದ ಬಡವರನ್ನ, ಕಡುಬಡವರನ್ನ, ಮಧ್ಯಮ ವರ್ಗದವರನ್ನ ಕಿತ್ತು ತಿನ್ನುವಂಥ ಪರಿಸ್ಥಿತಿಯನ್ನು ಇವತ್ತು ಸೃಷ್ಟಿ ಮಾಡ್ತಾ ಇದ್ದಾರೆ. microfinance ಇದು ಕೊನೆ ಆದರೆ ಅವ್ರಿಗೆ ದಂಡ ಕೊಡಿ ಸರ್. ಒಂದು ವಿಷಯ ಶ್ರೀಯುತ ಬಾಬು ಅವರು ಹೇಳ್ತಾ ಇದ್ರು, ಇವತ್ತಿನ ದಿವಸ ಆರ್ ಬಿ ಐ ಮಾತ್ರ, ಶ್ರೀಯುತ ಪೊಣ್ಣು ಪೊನ್ನಣ್ಣವರು ಅದನ್ನೇ ಹೇಳ್ತಾರೆ. ಮಂಡ್ಯದಲ್ಲಿ ಇವತ್ತು ಅರವತ್ತೇಳು ಕಂಪನಿಗಳಿವೆ ಸರ್. ಇವತ್ತು ಅರವತ್ತೇಳು ಕಂಪನಿಗಳಲ್ಲಿ ನಲವತ್ತೈದು ಕಂಪನಿಗಳು ಇಲ್ಲಿಗಲ್ ಕಂಪನಿಗಳು. ಯಾರು ಆಕ್ಷನ್ ತಗೋಬೇಕು ಇಲ್ಲಿಗಲ್ ಕಂಪನಿ ಮೇಲೆ?
ನಾ ಅವ್ರನ್ನ ಕೇಳ್ತಾ ಇದ್ದೆ, ರಿಜಿಸ್ಟರ್ಡ್ microfinance ಎಷ್ಟಿದೆ ಕರ್ನಾಟಕದಲ್ಲಿ ಅಂದ್ರೆ ಮೂವತ್ತು ಮೂವತ್ತು ರಿಜಿಸ್ಟರ್ಡ್ ಮೈಕ್ರೋ ಫೈನಾನ್ಸ್ಗಳಿರೋದು ಅವರು ಅವ್ರು ಹೇಳೋದು.
ಯಾರು ತಗೋಬೇಕು ಸರ್? ಅನ್ರಿಜಿಸ್ಟರ್ಡ್ ಸರ್. ನಾನು ಸರ್ ಇದೊಂದೇ ಅಲ್ಲ ಸರ್.
Yes,
sir sir ನನಗೆ ಮಂಡ್ಯದಲ್ಲಿರ್ತಕ್ಕಂಥದ್ದು, ಮಂಡ್ಯದಲ್ಲಿ ಅರವತ್ತ ನಾಲ್ಕು ಕಂಪನಿಗಳಿವೆ ಸರ್. ಅರವತ್ನಾಲ್ಕು ಕಂಪನಿಗಳು ಸಾಲ ಕೊಟ್ಟಿವೆ. ಅದರಲ್ಲಿ ನಲವತ್ತೈದು ಕಂಪನಿಗಳು ಇಲ್ಲಿಗಲ್ ಕಂಪನಿಗಳು. ಇಲ್ಲಿಗಲ್ ಕಂಪನಿ ಮೇಲೆ ಸಾಲ ತಗೋ ಆಕ್ಷನ್ ತಗೋಬೇಕಾದ್ರೆ ಯಾರು ಅಲ್ಲಿಗೆ?
ನೀವು ಅದಾದ್ಮೇಲೆ ದಯವಿಟ್ಟು ಅವಕಾಶ
ಸೊ ದಯವಿಟ್ಟು sir
oh yes, of course
ತಪ್ಪು ಮಾಹಿತಿ ಕೊಡ್ತಾ
ಸರ್
of course of course of
ಇದ್ದಾರೆ ಹೇಳ್ತೀನಿ.
ನನಗೆ ನಾನು ಸಾರಿ, ನಾನು ತಪ್ಪು ಮಾಹಿತಿ ಬಂದರೆ ಬೇಕಾದ್ರೆ ನಾಳೆಯಿಂದಲೇ ನಾನು ಬರೋದಿಲ್ಲ, ಅದು ಬೇರೆ ಪ್ರಶ್ನೆ, ನಾನು ಕೊಡೋಣ ಸರ್.
course of course no no ನಾನು ನಾನು ಉತ್ತರ ತಗೊಳ್ತೀನಿ ಉತ್ತರ ತಗೊಳ್ತೀನಿ ಉತ್ತರ ತಗೊಳ್ತೀನಿ ಉತ್ತರ.
ಹೇಳಿ.
ಇದಿಷ್ಟು ಒಂದು ಕಡೆ ಒಂದು ಕಡೆ ಸತ್ಯ ಆಯ್ತಲ್ವ ಸರ್?
ಓಕೆ,
ಇದೇ ಸರ್ಕಾರ ಘೋಷಣೆ ಮಾಡಿದ್ದೇನು, ಕಳೆದ ಬಜೆಟಲ್ಲಿ ಘೋಷಣೆ ಮಾಡಿದ್ರು. ಸರಿ ಸುಮಾರು ಹದಿನೆಂಟು ಹದಿನೈದರಿಂದ ಹದಿನೆಂಟು ವಿವಿಧ ಜನಾಂಗಗಳ ಒಂದು ನಿಗಮಗಳಿಗೆ, ನಾವು ಅಭಿವೃದ್ಧಿ ನಿಗಮಗಳಿಗೆ ನಾವು ಇಷ್ಟು ಲೋನ್ ಕೊಡ್ತೀವಿ ಅಂತ ಆರು ಸರಿ ಸುಮಾರು ಐನೂರಿಂದ ಆರುನೂರು ಕೋಟಿ ಆರುನೂರು ಕೋಟಿ ಅನುದಾನವನ್ನು ಕೊಡ್ತೀವಿ.
ಅನುದಾನ ಅನುದಾನ
ಅದರಲ್ಲಿ ಈ ಒಂದು ಪರ್ಪಸ್ಗೆ, ಉದ್ಯೋಗಕ್ಕೋಸ್ಕರ, ವಿದ್ಯೆಗೋಸ್ಕರ, ಸೊ ಮತ್ತು ಆರೋಗ್ಯ ಮತ್ತು ಮತ್ತು ಹಲವಾರು ಕಾರಣಗಳಿಗೋಸ್ಕರ ಓಕೆ ಎಲ್ಲದಕ್ಕೂ ಸಾಲ ಸಾಲ ಕೊಡ್ಲಿಕ್ಕೆ ಅವಕಾಶ ಇತ್ತು ಸರ್.
ಸೊ ನೀವು ಹೇಳೋದು ನಿಗಮಗಳಿಗೆ ದುಡ್ಡು ಹೋಗಿದ್ರೆ ಅವ್ರಿಗೆ ಇನ್ನೆಲ್ಲ.
ಆದರೆ ನಿಗಮಗಳಿಗೆ ದುಡ್ಡು ಹೋಗಬೇಕಾಗಿತ್ತು.
ಓಕೆ
ಇವರೇ ಬಜೆಟಲ್ಲಿ ಘೋಷಣೆ ಮಾಡಿದರೆ ಸರಿ ಸುಮಾರು ಐನೂರಿಂದ ಆರುನೂರು ಕೋಟಿ ಘೋಷಣೆ ಆಗಿದೆ. ಘೋಷಣೆ ಆಗಿದ್ರಲ್ಲಿ ಕೇವಲ ಕೊಟ್ಟಿರ್ತಕ್ಕಂಥದ್ದು ಇಲ್ಲಿವರೆಗೂ ಕೇವಲ ಮೂವತ್ತು ಕೋಟಿ ಅಷ್ಟೇ.
ಓಕೆ,
ಅವೆಲ್ಲ ಕೊಟ್ಬಿಟ್ಟಿದ್ರೆ ಇವತ್ತು ಈ ದುಸ್ಥಿತಿ ನನ್ನ ಗ್ರಾಮೀಣ ಪ್ರದೇಶದ ಜನತೆಗೆ ಬರ್ತಿರ್ಲಿಲ್ಲ, ಬೇರೆ ಬೇರೆ ಜನಾಂಗದ ಜನತೆ ಪರಿಸ್ಥಿತಿ ಬರ್ತಿರ್ಲಿಲ್ಲ.
ಪಾಯಿಂಟ್ ಟೇಕನ್.
ಇದು ಹಾ ಯಾಕೆ ಅಲ್ಲಿಗೆ ಹೋಗ್ತಾ ಇದ್ರು ಸರ್?
ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಸಾಲ ಸಿಕ್ಕಿದ್ರೆ ಯಾಕೆ microfinance ಹತ್ರ ಬರ್ತಿದ್ರು, ನಿಗಮ ಮಂಡಳಿಗಳ ಸಾಲ ಕೊಟ್ಟಿದ್ರೆ ಯಾಕೆ ಇಲ್ಲಿಗೆ ಬರ್ತಿದ್ರು?
ಯಾಕೆ ಯಾಕೆ ಹೋಗ್ತಾ ಇದ್ರು?
Okay okay
ಒಂದು ಇದೆರಡೂ ಬಹಳಷ್ಟು ಗುರುತರವಾದ ಸರ್. ಇನ್ನೊಂದು ನಮ್ಮ ಗಮನಕ್ಕೆ ಬರದಂಗೆ ದೊಡ್ಡ ದಂಧೆ ಈ ರಾಜ್ಯದಲ್ಲಿ ನಡೀತಿದೆ ಸರ್. ಅದ್ರ ಬಗ್ಗೆ ಸರ್ಕಾರ ಸಂಪೂರ್ಣವಾಗಿ ಕಣ್ಣು ಕಿವಿ ಮೂಗು ಇಲ್ಲದೆ ಇರೋ ಥರ ಕೊಡ್ತಿದ್ದಾರೆ. ಹೇಗೆ ಅಂತಂದರೆ ಸರ್, ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ ಒಂದು ಸುಳ್ಳು ಭರವಸೆಯನ್ನು ಕೊಟ್ಟು ಅತಿ ಹೆಚ್ಚಿನ ಬಡ್ಡಿ ಕೊಡ್ತೀನಿ ಅಂತೇಳಿ ಅನ್ ಸೆಕ್ಯೂರ್ಡ್ ಡೆಪಾಸಿಟ್ ಅಂತ ಒಂದು ಬರುತ್ತೆ ಸರ್. ಅದು ಅವು ಕಂಪ್ನಿಗಳೇನು ಮಾಡಿದ್ದಾರೆ, ನಿಮ್ಗೆ ಹೆಚ್ಚಿಗೆ ಬಡ್ಡಿ ಕೊಡ್ತೀವಿ, ನಮ್ಮಲ್ಲಿ ಇಡೀ ಇಡೀ ಅಂತ ಇಡ್ಸ್ಕೊಂಡ್ಬಿಟ್ಟಿದ್ದಾರೆ.
okay
ಸಾವಿರಾರು ಕೋಟಿ ಇವತ್ತಿನ ದಿವಸ ಬರ್ತಾ ಇದೆ. ಇವತ್ತು ಈ ಒಂದು ವಿಷಯದ ಬಗ್ಗೆ ದೂರನ್ನ ಪ್ರತಿಯೊಂದು ಜಿಲ್ಲಾಧಿಕಾರಿಗಳಿಗೂ ಏಳು ಲಕ್ಷದ ಎಂಬತ್ತು ಸಾವಿರ ದೂರುಗಳು ಬಂದಿವೆ. ಸರ್ಕಾರ ಇಲ್ಲಿವರೆಗೂ ಒಂದು ಕಂಪನಿ ಮೇಲೆ ಆಕ್ಷನ್ ತಗೊಂಡಿದ್ದಿಲ್ಲ. ನೂರಾರು ಕೋಟಿ ಒತ್ ಒಂದ್ ಕಡೆ ಒತ್ಕೊಂಡು ಅಲ್ವೇ ಅಲ್ಲ ಅಲ್ವೇ ಅಲ್ಲ ಸರ್, ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ.
ಅಂದರೆ ಅವು ಬ್ಯಾಂಕು ಅಲ್ಲ, ಸಹಕಾರ ಸಂಘನೂ ಅಲ್ಲ, ಏನಲ್ಲ, ಡೆಪಾಸಿಟ್ ತಗೊಂಡಿದ್ದಾರೆ. ಓಕೆ,
ಎತ್ಕೊಂಡು ಹೋಗಿ ಅದು ಆ ಸಂಬಂಧಿತವಾಗಿ ಸರ್ಕಾರಕ್ಕೆ ಬಂದಿರತಕ್ಕಂಥ ದೂರು ಎಷ್ಟು? ಏಳು ಲಕ್ಷದ ಎಂಬತ್ತು ಸಾವಿರ ದೂರು ಬಂದಿದೆ ಜಿಲ್ಲಾಧಿಕಾರಿಗಳಿಗೆ. ಇವತ್ತಿನವರೆಗೂ ಒಂದು ಆಕ್ಷನ್ ಆಗಿಲ್ಲ ಒಂದು ಕಂಪನಿ ಬಗ್ಗೆ. ವಿಚಾರಣೆ ಹಂತದಲ್ಲಿ ನೂರ ಇಪ್ಪತ್ತೇಳು ಕಂಪನಿ ಇವೆ ಅಂತ ಕೈ ಕಟ್ಕೊಂಡು ಕೊಡ್ತಿದೆ. ಅಂದ್ರೆ ಒಂದ್ ಕಡೆ ಜನಗಳನ್ನ ದರೋಡೆ ಮಾಡಕ್ ಬಿಟ್ಟಿದ್ರಿ, ಇನ್ನೊಂದ್ ಕಡೆ ಸಾಲ ಸರ್ಕಾರದಿಂದ ಸಿಗದಂಗೆ ನೋಡ್ಕೊಂತಾ ಇದ್ದೀರಿ. ಮತ್ತೆ ಮತ್ತೆ ಇದೆಲ್ಲ ನಡೀತಾ ಇನ್ನೇ ನಡೆಯುತ್ತೆ ಅಲ್ಲಿಗೆ? ಇದೆಲ್ಲ ನಡೀತದೆ. ಈ ದಂಧೆ ನಡೀಲಿಕ್ಕೆ ಅವಕಾಶ ಮಾಡಿಕೊಟ್ಟಿರೋದು ಯಾರು? ಸರ್ಕಾರ ತಾನೇ ಯಾರಲ್ಲಿಗೆ ಸರ್? ಇವತ್ತು ನೀವು ಇವತ್ತಿನ ದಿವಸ ಅನ್ ಅನ್ರೆಗ್ಯುಲೇಟೆಡ್ ಡೆಪಾಸಿಟ್ ಸ್ಕೀಮ್ಗಳಲ್ಲಿ ಇವತ್ತಿನ ದಿವಸ ಡೆಪಾಸಿಟ್ ಕಲೆಕ್ಟ್ ಮಾಡಿದವ್ರ ಮೇಲೆ ಆಕ್ಷನ್ ತೊಗೊಂಬಿಡ ಆರ್ ಬಿ ಐ ತಗೋಬೇಕಾಗಿತ್ತಾ? ಕೇಂದ್ರ ಸರ್ಕಾರ ತಗೋಬೇಕಾಗಿತ್ತಾ? ರಾಜ್ಯ ಸರ್ಕಾರಕ್ಕೆ ಏಳು ಲಕ್ಷ ಸರ್ ಏಳು ಲಕ್ಷದ ಎಂಬತ್ತು ಸಾವಿರ ಇವತ್ತಿನ ದಿವಸ ದೂರು ಬಂದಿರತಕ್ಕಂಥದ್ದು ಒಂದೂವರೆ ವರ್ಷದಲ್ಲಿ.
ಅಂದರೆ ಜನರ ದುಡ್ಡು ಜನರಿಗೆ ವಾಪಸ್ ಬಂದರೆ ಅವ್ರು ಸಾಲ ತಗೊಳ್ಳೋದಿಲ್ಲ.
ಏಳು ಲಕ್ಷ ದೂರು ಬಂದ್ರು ಸರ್ಕಾರಕ್ಕೆ ಕಿವಿ ಸರ್ಕಾರಕ್ಕೆ ಕಿವಿ ಮೂಗಿಲ್ಲ ಅಂತಾರೆ, ಭಯ ಆಗಲ್ವಾ ಸರ್ ನಮಗೆ?
ಅಂದರೆ ನಂಗೆ ಡೆಪಾಸಿಟ್ ಎಷ್ಟಾಗಿರ್ಬೋದು ಅಂತ. ಎಸ್ ಚಂದ್ರಶೇಖರ್,
ಒಂದ್ ಕಡೆ ಆ ರೀತಿ ನೀವು ದರೋಡೆ ಮಾಡಿದ್ದೀರಿ, ಇನ್ನೊಂದ್ ಕಡೆ ಸಾಲ ಕೊಡ್ದಂಗೆ ನೀವು ಮಾಡಿದ್ದೀರಿ.
ನಾ ಬರ್ತೀನಿ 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 ಬರ್ತೀನಿ. ಎಸ್
ಸೊ ಇದು ವ್ಯವಸ್ಥೆ ಸರ್, ಇದು ಇವತ್ತು ಇರ್ತಕ್ಕಂಥದ್ದು.
ಎಸ್ ಚಂದ್ರಶೇಖರ್.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.